ನಿನ್ನೆ ನೈಟು ಮಾಡಿರೋ ಕೆಲಸ ನಾನು 25 ವರ್ಷದ ಹಿಂದೆ ಮಾಡಬೇಕಾಗಿತ್ತು. ಆದರೆ ನಿನ್ನೆ ಸಿಕ್ಕಿರೋ ಅಂಥ ಗ್ರಹಣ ಸಿಕ್ಕಿರ್ಲಿಲ್ಲ. ನಿಜವಾಗ್ಲೂ ಇವಾಗ ನಾನು ಫುಲ್ ಕೆಪಾಸಿಟಿ ದಶಮಹಾವಿದ್ಯೆ ಸಾಧನೆ ಮಾಡೋದಿಕ್ಕೆ, ಸಾಧನೆ ಕೊಡೋದಿಕ್ಕೆ ಹಾಗೂ ದಶಮಹಾವಿದ್ಯೆ ತಂತ್ರ ಕ್ರಿಯೆ ಮಾಡೋದಿಕ್ಕೆ ದಶಮಹಾವಿದ್ಯೆಯಲ್ಲಿರೋ ಎಲ್ಲ ದೇವತೆಗಳಿಗೂ ನಾನು ಪೂಜೆ ಮಾಡಿ ಕೊಡ್ಬೋದು ನಿಮ್ಗೆ. ಯಾಕಂದ್ರೆ 10 ಜನ ನನ್ನ ಜೊತೆ ಇದ್ದಾರೆ ಇವಾಗ. ಇದಕ್ಕೆ ರಹಸ್ಯ ಏನಪ್ಪಾ ಅಂದ್ರೆ, ತುಂಬಾ ಜನಕ್ಕೆ ದಶಮಹಾವಿದ್ಯೆ ಮಾಡ್ಬಿಡ್ತೀವಿ ಅಂತ ಹೇಳಿ ಹೇಳ್ಕೊಂಡು ತಿರುಗ್ತಾರೆ. ಅವ್ರ ಬಗ್ಗೆ ಎಲ್ಲ ನಾನು ಮಾತಾಡೋದಕ್ಕೆ ಇಷ್ಟ ಇಲ್ಲ. ಯಾಕೆ ಅಂದ್ರೆ ಅದನ್ನ ಮಾಡಿದ್ಮೇಲೆ ಅದ್ರ ಫಲಿತಾಂಶ ಹೆಂಗಿರ್ಬೇಕು ಗೊತ್ತಾ? ಮುಟ್ಟಿದ್ರೆ ಅಂಟ್ಬೇಕು, ಮುಟ್ಟಿದ್ರೆ ಅಂಟ್ಬೇಕು, ಅಷ್ಟು ಪವರ್ ಇರ್ಬೇಕ್ರಿ. ಪವರ್ಫುಲ್ ಆಗಿ ದಶಮಹಾವಿದ್ಯೆ ತಂತ್ರಕ್ರಿಯೆ ಮಾಡಿದ್ರೆ ಅಥವಾ ದಶಮಹಾವಿದ್ಯೆ ಪೂಜೆ ಮಾಡಿದ್ರೆ ಅದು ಕರೆಕ್ಟಾಗಿ, ಅದರಲ್ಲೂ ನಾವು ಕೌಲಾಚಾರ ಪದ್ಧತಿಯಲ್ಲಿ ಮಾಡ್ತೀವಿ, ಬೇರೆ ಲೆವೆಲ್ ವಾಮಾಚಾರ ಅಂತ ಕರೀತಾರೆ ಇದನ್ನ. ವಾಮಾಚಾರ ಪದ್ಧತಿ, ಕೌಲಾಚಾರ ಪದ್ಧತಿ, ಅದು ಬೇಸಿಕ್ ಡೈರೆಕ್ಟ್ ರಾ, ಏನು ಹಸಿದು ಹಸಿ ಪೂಜೆ ಇದು. ಹೆಂಗಿರುತ್ತೆ ಗೊತ್ತಾ? ಒಂದೊಂದು ದೇವತೆನೂ ಹಂಗೆ ಬಂದು ಇಳಿತಾರೆ. ಯಾಕೆ ಆ ಥರ ಇಳಿತಾರೆ ಗೊತ್ತಾ? ಆ ಮಂತ್ರ ಸಾಧನೆ ಮಾಡ್ಕೊಂಡು ನಾನು ಮಾಡೋದ್ರಿಂದ. ನೆನ್ನೆ ಮಾಡಿದ್ದು 7 ಜನರದು, ಇದಕ್ಕಾಗ್ಲೇ ಮೊದಲು ಕಾಳಿದು, ತಾರಾದು, ತ್ರಿಪುರ ಸುಂದರಿದಾಗಿತ್ತು. ಇನ್ನು ಮಿಕ್ಕಿದ್ದ ದೇವತೆಗಳ್ದು ನೆನ್ನೆ ರಾತ್ರಿ ಮಾಡ್ಕೊಂಡಿದ್ದೀನಿ. ಇನ್ನ ಮೇಲೆ ನನ್ನನ್ನ ಯಾರು ಪ್ರಶ್ನೆ ಕೂಡ ಮಾಡಕ್ಕಾಗಲ್ಲ. ಏನ್ ಗುರುಗಳೇ, ಕೆಲ್ಸ ಆಯ್ತು, ಕೆಲ್ಸ ಆಗಿಲ್ಲ, ಲೇಟ್ ಆಗತ್ತೆ ಅನ್ನೋ ಕೆಲ್ಸನೇ ಇರಲ್ಲಮ್ಮ. 100% ಪಕ್ಕಾ ಕೆಲ್ಸ ಆಗತ್ತೆ. ಧೈರ್ಯ ಮಾಡ್ಬೇಕಷ್ಟೆ. ನನಗಂತೂ ಆ ಧೈರ್ಯ ಇದೆ. ಆ ಧೈರ್ಯ ಹೆಂಗ್ ಬಂತು ಅಂತ ಇನ್ನೊಂದ್ಸರಿ ಇನ್ನೊಂದು ವಿಡಿಯೋಲಿ ಹೇಳ್ತೀನಿ ನಿಮ್ಗೆ. ಒಳ್ಳೇದಾಗ್ಲಿ.